ಹೀಗೂ ಮಾಡಬಹುದು, ಪ್ರಕಾಶಕರೋರ್ವರು ಕೃತಿಕಾರರನ್ನ ಹೀಗೂ ತೋರಿಸಬಹುದು, ಒಂದು ಸ್ಟಾರ್ ವ್ಯಾಲ್ಯೂ ಅನ್ನ ತಂದು ಕೊಡಬಹುದು ಲೇಖಕರಿಗೆ ಅಂತ ತೋರಿಸ್ಕೊಟ್ಟಂಥವ್ರು ನಮ್ಮ ವೀರಲೋಕದ ಸಂಸ್ಥಾಪಕರಾದಂಥ ವೀರಕಪುತ್ರ ಶ್ರೀನಿವಾಸ್ರವರನ್ನ ತಾಯಿ ಭುವನೇಶ್ವರಿ ವಿಶೇಷವಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೇನೆ. ಬಹಳ ಅದ್ಭುತವಾದ ಕೆಲಸವನ್ನ ಮಾಡ್ತಿದ್ದಾರೆ. ನುಡಿ ಜಾತ್ರೆಯನ್ನ ಮಾಡ್ತಾ ಹಾಗೆ ಪುಸ್ತಕ ರಾತ್ರಿಗಳನ್ನ ಅದ್ಭುತವಾಗಿ ಆಯೋಜಿಸೋ ಮುಖೇನ ಎಲ್ಲೂ ಕೂಡ ಹೆಸರನ್ನ ಬಯಸದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಿರುವಂಥ ಒಂದು ಅಪರೂಪದ ಪ್ರತಿಭೆ ವೀರಕಪುತ್ರ ಶ್ರೀನಿವಾಸ್ರವರು ಎಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾ ಪ್ರಾಸ್ತಾವಿಕ ನುಡಿಗಳನ್ನ ಕೂಡ ಸಾದರಪಡಿಸ್ತಿದ್ದಾರೆ. ಚಪ್ಪಾಳಿಯೊಂದಿಗೆ ಸ್ವಾಗತಿಸ್ತಾ ಅವರ ಬೆನ್ ತಟ್ಟೋಣ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾದ ಕೆಲಸಗಳು ಮೂಡಿ ಬರಲಿ ಅವರಿಂದ.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಹೆಸರನ್ನು ಬಯಸದೆ ಎಲ್ಲ ಮಾಡ್ತಾರೆ ಅಂತಂದರೆ, ಯಾಕಂದರೆ ದಿವ್ಯ ಥರದವರು ಹೆಸರನ್ನು ಹೇಳ್ತಾನೆ ಇರ್ತಾರೆ, ಅದರಿಂದ. ಅಮ್ಮ ನಮಸ್ತೆ. ವೀರಲೋಕಕ್ಕೆ ಈಗ 20 ತಿಂಗಳು, ಇದು 84ನೇ ಕೃತಿ. ಇನ್ನೂ ಒಂದು 3 ಕೃತಿ ಬಿಡುಗಡೆ ಆಗುವಂತಹ ತಯಾರಿಯಲ್ಲಿದ್ದಾವೆ. ಆದರೆ ಈ ಇದುವರೆಗಿನ 83 ಕೃತಿಗಳಲ್ಲಿ ಯಾವ ಒಂದು ಕೃತಿಯು ಕೂಡ ಒಂದು ಕೃತಿಗಾಗಿ ಒಂದು ಕಾರ್ಯಕ್ರಮ ನಾವು ಮಾಡಿದ್ದಿಲ್ಲ. ಮೊಟ್ಟ ಮೊದಲು ಒಂದು ಕೃತಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡ್ತಾರಂತೂ ಅದು ಬಿಂಬ ಬಿಂಬನಕ್ಕಾಗಿ. ಅಂದರೆ ಅದರ ಮಹತ್ವ ನಿಮಗೆ ಅರ್ಥವಾಗಿರುತ್ತೆ. ಮತ್ತು ಈಗ ನನಗೆ ನೋಡಿದ ಮೇಲೆ ನನಗೂ ಅರ್ಥವಾಯಿತು. ಅನೇಕರನ್ನು ಇಲ್ಲಿ ಅತಿಥಿ ಸ್ಥಾನಕ್ಕೆ ಕರೆದಾಗ ಕೂಡ ಬರದೇ ಇರುವಂತಹ ಜನ ಇವತ್ತು ಸಭಿಕರ ಸ್ಥಾನದಲ್ಲಿ ಬಂದು ಕೂತಿದ್ದಾರೆ ಅಂತಂದರೆ ಅದು girish kasaravalli ಸರ್ ಅವರ ಪ್ರೀತಿ. ಅವರನ್ನು ಈ ಕೃತಿ ನಮಗೆ ನೀಡಿದ್ದಕ್ಕಾಗಿ, ವೀರಲೋಕದ ಘನತೆಯನ್ನು ಹೆಚ್ಚಿಸಿದ್ದಕ್ಕಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಕೃತಿ ಬಿಡುಗಡೆ ಸಮಾರಂಭಕ್ಕೆ ನಾಡಿನ ಖ್ಯಾತ ನಟಿ ಜಯಮಾಲಾ ಮೇಡಮ್ ಅವರು ಬಂದಿದ್ದಾರೆ. ಅವರನ್ನು ಪ್ರೀತಿಯ ಪೂರ್ವಕವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಹಾಗೆ ಈ ಆಹ್ವಾನ ಪತ್ರಿಕೆ ಮಾಡ್ತಾ ಇದ್ದಾಗ ನಾನು ಸುಮಾರು ಸಲ ಕಟ್ ಆ್ಯಂಡ್ ಪೇಸ್ಟ್ ಮಾಡಿದೆ ಒಂದು ಪದನ. ಅದೇನೆಂದರೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ರಾಷ್ಟ್ರ ಪ್ರಶಸ್ತಿ ಅಂತ. ಎಲ್ರಿಗೂ ಕೂಡ ಅದೇ ಇದೆ. ಸೊ ರಾಷ್ಟ್ರ ಪ್ರಶಸ್ತಿ, ಮತ್ತೊಬ್ಬ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂತಹ ಪಿ ಶೇಷಾದ್ರಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಹಾಗೆ ಈ ಕೃತಿ ವೀರಲೋಕದಲ್ಲಿ ಪ್ರಕಟ ಆಗಬೇಕಾದರೆ ಬಹಳ ಪ್ರಮುಖ ಕಾರಣ ಸುಮಾರು ಒಂದು ದಶಕದ ಆತ್ಮೀಯರಾದಂತಹ ಬಿ.ಎಸ್. ಲಿಂಗದೇವರು ಸರ್ ಕಾರಣ. ರಾತ್ರಿ 8-9 ಗಂಟೆಯಲ್ಲಿ kasaravalli ಸರ್ ಮನೆಗೆ ಕರ್ಕೊಂಡೋಗಿ ಈ ಪುಸ್ತಕ ನೀವು ಮಾಡಬೇಕು ಅಂತ ತಾಕೀತು ಮಾಡಿ ಇದನ್ನು ಆಗುಗೊಳಿಸಿದರು. ಅವರನ್ನು ಪ್ರೀತಿಪೂರ್ವಕವಾಗಿ ಆತ್ಮೀಯವಾಗಿ ಸಭೆಗೆ ಆಹ್ವಾನಿಸ್ತೇನೆ.
ಜೊತೆಗೆ ಇವತ್ತು ಮತ್ತೊಬ್ಬ ಸಿನಿಮಾ ಪತ್ರಕರ್ತರು ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂತಹ ಪುಟ್ಟಸ್ವಾಮಿ ಸರ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಖ್ಯಾತ ಪತ್ರಕರ್ತರು ಮತ್ತು ನಮ್ಮ ಓದಿನ ವಿಸ್ತಾರವನ್ನು ಹೆಚ್ಚಿಸಿದಂತಹ ರಘುನಾಥ್ ಚಹಾ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ, ವೀರಲೋಕದ ಮೊದಲನೇ ಕಾರ್ಯಕ್ರಮದಲ್ಲಿ ಅವರಿದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಮತ್ತೊಬ್ಬರು ಗೋಪಾಲಕೃಷ್ಣ ಪೈಗಳು, ಅವರು ಕೂಡ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳು. ಜೊತೆಗೆ ಈ ಕೃತಿಯಲ್ಲಿ ಒಬ್ಬ ಪ್ರೇಕ್ಷಕನ ಸ್ಥಾನದಲ್ಲಿ ನಿಂತು, ನನ್ನ ಸ್ಥಾನದಲ್ಲಿ ನಿಂತು ಅವರ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಪುಸ್ತಕದ ಹೆಚ್ಚುಗಾರಿಕೆಯಲ್ಲಿ ಅವರ ಪಾಲು ಬಹಳಷ್ಟು ಹೆಚ್ಚಿದೆ ಅಂತ ನಾನು ಭಾವಿಸ್ತೇನೆ. ಅವರನ್ನು ಕೂಡ ವೇದಿಕೆಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇನ್ನು kasaravalli ಸರ್ ಅವ್ರ ಬಗ್ಗೆ ಹೇಳುವ ಹಾಗೇ ಇಲ್ಲ. ಅವ್ರ ಬಗ್ಗೆ ಮಾತನಾಡಲಿಕ್ಕೆ ತುಂಬ ವಯಸ್ಸು ಚಿಕ್ಕದು, ಈ ಸಮಯವೂ ಇಲ್ಲ. ವೀರಲೋಕದ ಘನತೆಯನ್ನು ಹೆಚ್ಚಿಸಿದ್ದಾರೆ ಅವರು. ಇವತ್ತು ರೂಪಕ ಶ್ರೇಷ್ಠರಂತೆ ಅವರು ಖ್ಯಾತರು. ಭಾರತದ 100 ಸಿನಿಮಾಗಳನ್ನು ನೀವು ಪಟ್ಟಿ ಮಾಡಿದ್ರೆ ಮಹೋನ್ನತ ಸಿನಿಮಾಗಳು, ಅದರಲ್ಲಿ ನಮ್ಮ kasaravalli ಸಾರ್ ಸಿನಿಮಾಗಳು ಕೂಡ ಇದ್ದಾವೆ ಅನ್ನುವಂಥದ್ದು ಕನ್ನಡಿಗರ ಹೆಮ್ಮೆ ಪಡಬೇಕಾದಂತಹ ವಿಷಯ. ಅಂತಹ ನಿರ್ದೇಶಕರು ವೀರಲೋಕಕ್ಕೆ ಒಂದು ಕೃತಿಯನ್ನು ಕೊಟ್ಟಿದ್ದಾರೆ, ಅದು bimba bimbana. ನಾವು ಈ ಸಿನಿಮಾಗಳ ಹುಚ್ಚನ್ನು ಹಚ್ಕೊಂಡು ಸಿನಿಮಾ ಥಿಯೇಟರ್ಗಳಿಗೆ ಹೋದಾಗ ಯಾಕೆ ಸಾರು ಇಷ್ಟೊಂದು ಗಂಭೀರವಾಗಿ ಸಿನಿಮಾಗಳನ್ನು ತೆಗಿತಾರೆ, ಒಂದು ಫೈಟ್ ಇಲ್ಲ, ಒಂದು ಹಾಡಿಲ್ಲ, ಒಂದು ಕಾಮಿಡಿ ಇಲ್ಲ, ಏನಯ್ಯ ಇದು ಅಂತ ಅಂದ್ಕೊಂಡು ಆವಾಗ ಒಂದು 15-20 ವರ್ಷದ ಹಿಂದೆ ಭಾಳ ಚಿಂತಿತನಾಗಿದ್ದೆ ನಾನು. ಅದನ್ನು ಕಟ್ ಮಾಡಿದರೆ ಮೊನ್ನೆ ಈ ಇನ್ವಿಟೇಷನ್ ಮಾಡಬೇಕಾದ್ರೆ ಶ್ರೀನಿವಾಸ್ ಯಾರ್ಯಾರನ್ನು ಕರೆಯೋಣ ಅಂತ ಹೇಳಿದರು. ನಾನು ಒಂದಷ್ಟು ಜನರ ಹೆಸರನ್ನು ಹೇಳಿದೆ, ಅವರೆಲ್ಲ ಇಲ್ಲೇ ಇದ್ದಾರೆ ಕೂಡ. ಏ ಅವ್ರು ಬೇಡ, ಅವ್ರು ಕಾಮಿಡಿ ಮಾಡಿಬಿಡ್ತಾರೆ ಬೇಡ ಅಂದರು. ಇನ್ನೊಂದಷ್ಟು ಹೆಸರು ಹೇಳಿದೆ, ಅವ್ರು ಭಾಳ ಕಾಮಿಡಿ ಮಾಡ್ತಾರೆ, ಅವರು ಬೇಡ ಅಂದರು. ನನಗೆ 15 ವರ್ಷದ ಸಮಸ್ಯೆಗೆ ಮೊನ್ನೆ ಉತ್ತರ ಸಿಕ್ತು, ಅವ್ರಿಗೆ ಸಿನಿಮಾದಲ್ಲಿ ಯಾಕೆ ಕಾಮಿಡಿ ಇರಲ್ಲ ಅಂತ ಹೇಳಿ. ಸೊ ಅವರು ಪ್ರತಿ ವಿಷಯವನ್ನು ಕೂಡ ಅಷ್ಟು ಘನತೆಯಿಂದ ನೋಡ್ತಾರೆ ಅನ್ನುವಂಥದ್ದು. ಮತ್ತು ಯಾವುದೋ ಒಂದು ದೃಶ್ಯವನ್ನು ಸಿನಿಮಾದಲ್ಲಿ ಇಟ್ಟಾಗ ನಾವು ಅದನ್ನು ಭಾಳ ಸಲೀಸಾಗಿ ನೋಡಿಬಿಟ್ಟಿರ್ತೀವಿ. ಆದರೆ ಅವರು ಈ ಪುಸ್ತಕದಲ್ಲಿ ಅದ್ರ ಬಗ್ಗೆ ಅವರು ಕೊಟ್ಟಂಥ ವಿವರಣೆ ಕೊಡಿದಾಗ ಅದೆಷ್ಟು ಅದ್ಭುತ ಅನಿಸುತ್ತೆ ಅಂತಂದರೆ, ಅಯ್ಯೋ ಇದನ್ನು ನಾವು ಗಮನಿಸೇ ಇರಲಿಲ್ವಲ್ಲ ಅಂತ ಹೇಳಿ. ನನ್ನಂತಹ ಸಾಮಾನ್ಯ, ಅಂದರೆ ಪತ್ರಕರ್ತರಾಗಿ ನೋಡುವಂಥದ್ದು ಬೇರೆ, ನನ್ನಂತಹವರಿಗೆ ನೋಡಿದಾಗ ಆ ಸಿನಿಮಾ ಅಷ್ಟು, ಆ ಪುಸ್ತಕ ಅಷ್ಟು ಮಹತ್ವದಾಗಿ ನಾನು ಕಾಣಿಸ್ತು. ಅಂತಹ ಒಂದು ಕೃತಿಯನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ವೀರಲೋಕ ಕನ್ನಡಿಗರಿರುವ ಕಡೆ ಕನ್ನಡ ಪುಸ್ತಕಗಳನ್ನು ತಲುಪಿಸಬೇಕು ಅನ್ನೋಂಥ ಒಂದು ಮಹತ್ವದ ಸಂಕಲ್ಪವನ್ನು ಇಟ್ಟುಕೊಂಡು ಕಾರ್ಯಾರಂಭ ಮಾಡಿದ್ದು ನಿಮ್ಗೆ ಗೊತ್ತೇ ಇದೆ. ನಾಡಿನ ಬಹುತೇಕ ಸಾಹಿತ್ಯ ವಲಯ ಜೊತೆ ನಿಂತು ನಾವಿದ್ದೇವೆ ನಡೀರಿ ಅಂತ ಹೇಳಿ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೀವಿ. ಇವತ್ತು ಕನ್ನಡದ ಪುಸ್ತಕಗಳು ನೂರಾರು, ಇವತ್ತು ಭಾನುವಾರ ಈ ಬೆಳಿಗ್ಗೆ ಕೂಡ ನೂರಾರು ಹೋಟೆಲ್ಲು ಮತ್ತು ಪಾರ್ಕ್ಗಳ ಎದುರುಗಡೆಗೆ ಅನೇಕ ವಿದ್ಯಾರ್ಥಿಗಳು ಕನ್ನಡದ ಪುಸ್ತಕಗಳನ್ನು, ನೂರಾರು ಪುಸ್ತಕಗಳನ್ನು ಹರಡಿಕೊಂಡು ಮಾರಾಟಕ್ಕೆ ನಿಂತಿದ್ದಾರೆ ಅಂತಂದರೆ ಅದಕ್ಕೆ ನಿಮ್ಮ ಪ್ರೋತ್ಸಾಹವೇ ಕಾರಣ. ಇವತ್ತು ಪ್ರತಿ ವಾರ ಸುಮಾರು 200ಕ್ಕೂ ಹೆಚ್ಚು ಪುಸ್ತಕಗಳು ಹೋಟೆಲ್ಲು ಮತ್ತು ಪಾರ್ಕ್ಗಳ ಬಳಿಯಲ್ಲಿ ಮಾರಾಟವಾಗ್ತಿದ್ದಾವೆ. ಅಂದರೆ ಕನ್ನಡಿಗರು ಇರೋ ಕಡೆಗೆ ಕನ್ನಡ ಪುಸ್ತಕಗಳು ಸಿಗಬೇಕು ಅನ್ನುವಂತಹ ಒಂದು ಉದ್ದೇಶ ಏನಿತ್ತು ಅದು ಆ ಸ್ವರೂಪದಲ್ಲಿ ಈಡೇರ್ತಾ ಇದೆ. ಅದರ ಜೊತೆಗೆ ಕನ್ನಡ ಪುಸ್ತಕಗಳನ್ನು ಪ್ರಾವಿಷನ್ ಸ್ಟೋರ್ಸಲ್ಲೂ ಕೂಡ ಇಡುವಂಥದ್ದು, ಮೆಡಿಕಲ್ ಸ್ಟೋರ್ಸಲ್ಲೂ ಇಡುವಂತಹ ಕೆಲಸಗಳನ್ನು, ಮತ್ತು ಸ್ವಿಗ್ಗಿ ಬಾಯ್, ಝೊಮ್ಯಾಟೊ ಬಾಯ್ ಥರ book ಬಾಯ್ ಅನ್ನುವಂತಹ ಕಾನ್ಸೆಪ್ಟನ್ನು ಒಂದೇ ವೆಬ್ಸೈಟಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಪುಸ್ತಕಗಳನ್ನು ಇಟ್ಟು ಫ್ಲಿಪ್ಕಾರ್ಟ್, ಅಮೆಜಾನ್ ಥರ ನೀವೇನೇ ಬೇಕಾದರೂ ಖರೀದಿ ಮಾಡೋ ಥರ ಯಾವುದೇ ಪುಸ್ತಕ ಬೇಕಾದರೂ ಇಲ್ಲಿ ಖರೀದಿ ಮಾಡುವಂತಹ ಈ ಥರ ಮಹತ್ತರ ಯೋಜನೆಗಳನ್ನು ಇಟ್ಕೊಂಡು ಕಳೆದ ತಿಂಗಳು ಒಂದು ಅದ್ಧೂರಿಯಾದಂಥ ಒಂದು ಕನ್ನಡಿಗರು ಕಡಿಮೆ ಇರುವಂತಹ ಜಾಗ ಅಂತ ಬಿಂಬಿತವಾದಂತಹ HSR ಲೇಔಟಲ್ಲಿ ಪುಸ್ತಕ ಸಂತೆ ಅಂತ ಒಂದು ಮಹತ್ತರದ ಒಂದು ಕಾರ್ಯಕ್ರಮವನ್ನು ಮಾಡಿ ಸುಮಾರು 20,000ಕ್ಕೂ ಹೆಚ್ಚು ಕನ್ನಡಿಗರು ಅಲ್ಲಿ ಭಾಗವಹಿಸಿದರು. ಮತ್ತು ಅಲ್ಲಿ ಬಂದಂತಹ ಎಲ್ಲ ಪ್ರಕಾಶಕರು ಕನಿಷ್ಠ 50,000ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಮಾರಾಟ ಮಾಡಿಕೊಂಡು ಹೋದರು. ಸೊ ಈ ತರಹದ ಒಂದಷ್ಟು ಕಾರ್ಯಗಳನ್ನು ವೀರಲೋಕ ಮಾಡ್ತಾ ಬರ್ತಿದೆ. ಮುಂದಿನ ನವೆಂಬರಲ್ಲಿ ಭಾಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರ ಸಂಕಲ್ಪಕ್ಕೆ ನೀವು ಕೂಡ ಜೊತೆಯಾಗಬೇಕು. ಮತ್ತು ಮುಂದಿನ ಭಾನುವಾರ ಇದೇ ಸಮಯಕ್ಕೆ ಇಲ್ಲಿ ಈ ಸಾಮಾನ್ಯವಾಗಿ ಕನ್ನಡದ ಪ್ಯಾನ್ ಇಂಡಿಯಾ ಸಿನಿಮಾಗಳು ಅಂತ ಹೇಳ್ತೀವಿ, ವೀರಲೋಕವು ಕೂಡ ಆ ಥರದ್ದೊಂದು ಪ್ಯಾನ್ ಇಂಡಿಯಾ ಸಾಹಿತ್ಯ ಲೋಕದ ಕೆಲಸವನ್ನು ಮಾಡ್ತಿದೆ. ಒಟ್ಟಿಗೆ ಕನ್ನಡದ ನಾವೊಂದು ಕಥಾ ಸ್ಪರ್ಧೆಯನ್ನು ಮಾಡಿದ್ವಿ. ಹೊಸ ಕತೆಗಾರರನ್ನು ಮಾತ್ರ, ಅಂದರೆ ಇದುವರೆಗೆ ಯಾವುದೇ ಕಥಾ ಸಂಕಲನ ಪ್ರಕಟವಾಗದೇ ಇರೋವರೆಗೂ ಮಾತ್ರ ಒಂದು ಕಥಾ ಸ್ಪರ್ಧೆಯನ್ನು ಮಾಡಿದ್ವಿ. ಆ ಕಥಾ ಸ್ಪರ್ಧೆಯಲ್ಲಿ ಗ್ರಾಮೀಣ ಭಾಗದ ಅನೇಕ ಯುವಕರು ಯುವತಿಯರು ಭಾಗವಹಿಸಿದರು. ಅದರಲ್ಲಿ ಅವರೆಲ್ಲರೂ ಕೂಡ ವಿಜೇತರಾಗಿದ್ದಾರೆ ತುಂಬ ಜನ. ಅವರನ್ನು ನಮ್ಮ ಕನ್ನಡದ ಸಾಹಿತಿಗಳನ್ನು, ಲೇಖಕರನ್ನು, ಉದಯೋನ್ಮುಖರನ್ನು ಬೇರೆ ಭಾಷೆಗೆ ಪರಿಚಯಿಸುವಂಥ ಕೆಲಸ ಏಕಕಾಲಕ್ಕೆ ಕನ್ನಡದ ಹುಡುಗರ ಪುಸ್ತಕಗಳು 5 ಭಾಷೆಯಲ್ಲಿ ಇದೇ ವೇದಿಕೆಯಲ್ಲಿ ಮುಂದಿನ ಭಾನುವಾರ ಬಿಡುಗಡೆ ಆಗ್ತಿದ್ದಾವೆ. ನೀವು ಕೂಡ 5 ಭಾಷೆಯಿಂದ ಅವತ್ತು ಲೇಖಕರು ಬರ್ತಿದ್ದಾರೆ. ಪ್ರತಿ ಮಲಯಾಳಮು, ತಮಿಳು, ತೆಲುಗು, ಇಂಗ್ಲೀಷ್ ಮತ್ತು ಕನ್ನಡದಿಂದ. ಅವತ್ತು ಇದಕ್ಕಿಂತ ಒಂದು ಚಂದದ ಕಾರ್ಯಕ್ರಮ ಆಗುತ್ತೆ ಮುಂದಿನ ಭಾನುವಾರ. ನೀವು ಅದಕ್ಕೂ ಕೂಡ ಜೊತೆಯಾಗಬೇಕು ಅಂತ ಹೇಳ್ತಾ ವೀರಲೋಕದ ಎಲ್ಲ ಕೆಲಸಗಳ ಜೊತೆಗಿರಿ. ಮತ್ತು ನಾನು ಈ ಪುಸ್ತಕವನ್ನು ನಿನ್ನೆ ನಮ್ಮ ವೀರಲೋಕ ಸಿಬ್ಬಂದಿ ಹೇಳ್ತಾಯಿದ್ರು, ಸರ್ ಬರೀ 20 ಪುಸ್ತಕ ಮಾತ್ರ ಆನ್ಲೈನಲ್ಲಿ ಆರ್ಡರ್ ಬಂದಿದೆ, ನೀವೇನು ಸರ್ ನೀವು ಇಷ್ಟೊಂದು ಖರ್ಚು ಮಾಡ್ತಾ ಇದ್ದೀರಾ ಕಾರ್ಯಕ್ರಮಕ್ಕೆ ಅಂತೆಲ್ಲ ಹೇಳಿದರು. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಅದು ಆನ್ಲೈನಲ್ಲಿ ಹೋಗೋ ಪುಸ್ತಕ ಅಲ್ಲ, ಇವತ್ತು ಸಭಿಕರು ಬರ್ತಾರೆ, ಅವರು ಒಂದೊಂದಲ್ಲ ಎರಡೆರಡು ಪುಸ್ತಕ ತೊಗೊಂಡು ಹೋಗ್ತಾರೆ ಅಂತ ಹೇಳಿದ್ದೀನಿ. ಸೊ ತೊಗೊಂಡು ಹೋಗುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಸೊ ಪುಸ್ತಕವನ್ನು ಖರೀದಿಸಿ ತಲುಪಿಸಿ ಓದುಗರಿಗೆ. ಈ ಪುಸ್ತಕ ಸಿನಿಮಾ ಆಸಕ್ತರಿಗೆ, ಮುಖ್ಯವಾಗಿ ಈ ಸಿನಿಮಾದ ಅಂದರೆ ಕೆಲಸಗಳಲ್ಲಿ ತೋರಿಸ್ಕೊಳ್ಳುವಂತಹ ಜನಕ್ಕೆ ಒಂದು ಭಗವದ್ಗೀತೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಆ ರೂಪಕಗಳ ವೈಶಿಷ್ಟ್ಯವನ್ನು ನೀವು ಓದಿದರೆ ಮಾತ್ರನೇ ಅರ್ಥವಾಗುವಂಥದ್ದು. ಅದರ ಬಗ್ಗೆ ಅನೇಕರು ಈಗಾಗಲೇ ಬರೆದಿದ್ದಾರೆ. ನನ್ನ all time favourite Jogi sir ಈಗಾಗಲೇ ಓದಿ ಅದರ ಬಗ್ಗೆ ಬರೆದಿದ್ದಾರೆ, ಅವರು ಇಲ್ಲಿದ್ದಾರೆ. ಪ್ರೀತಿ ಅಮ್ಮ, ಸಾಹಿತ್ಯ ಲೋಕದ ನನ್ನಮ್ಮ ಅವರು ವಿಜಯಮ್ಮ ಅವರು ಬಂದಿದ್ದಾರೆ. ಇವರೆಲ್ಲ ಮೊದಲೇ ಓದಂಥವ್ರು ಆ ಕೃತಿಯನ್ನು. ಸೊ ಮುದುಕೃಷ್ಣ ಸರು, ನಮ್ಮ ಚಪ್ಪರಿಕೆ ಸರು ಸಾಹಿತ್ಯ ಸಂಭ್ರಮವನ್ನು ಮಾಡ್ತಿದ್ದಾರೆ. ಅದು ನಮ್ಮ ಕೋರಮಂಗಲದಲ್ಲಿ ಕನ್ನಡಿಗರೇ ಇಲ್ಲ ಅನ್ನುವಂಥ ಕಡೆಯಲ್ಲಿ ಆಗಸ್ಟ್ 9, 8, 9ಕ್ಕೆ ಸುಮಾರು 15,000 ಜನ ಸೇರಿಸಿ ಸಾಹಿತ್ಯದ ಸಂಭ್ರಮ ಮಾಡ್ತಿದ್ದಾರೆ, ಲಿಟ್ ಫೆಸ್ಟ್. ಸೊ ಈ ಥರದ್ದು ಕನ್ನಡದಲ್ಲಿ ಏನೆಲ್ಲೋ ಮಹತ್ತರದ ಕೆಲಸಗಳನ್ನ ಆಗ್ತಿದೆ. ಮತ್ತು ನಮ್ಮ ಲಕ್ಷ್ಮಣರಾವ್ ಸರ್ ಬಂದಿದ್ದಾರೆ, ಮತ್ತು ಶ್ರೀಧರ್ ಸರ್, ನಾವು ಇವರನ್ನು ಎಲ್ಲೋ ಇದ್ದಾರೆ ಸರ್, ನಾ ಶ್ರೀಧರ್ ಸರು ಮತ್ತು ಅಲ್ಲಿ ಒಬ್ಬರು ಶ್ರೀಧರ್ ಸರ್, ಅವರನ್ನು ನಾವು ನೋಡ್ತೀವಿ ಅಂತ ಈ ಜನ್ಮದಲ್ಲಿ ಅಂದ್ಕೊಂಡಿರಲಿಲ್ಲ ಸರ್ ನೇರವಾಗಿ. ಇವತ್ತು ನೋಡೋಂಗಾಯಿತು. Thank you so much, ನೀವು ಬಂದಿದ್ದ ಕಾರ್ಯಕ್ರಮಕ್ಕೆ ಭಾಳ ಖುಷಿ ಆಯಿತು. ಸೊ ನಿಮ್ಮೆಲ್ಲರೂ ಕೂಡ ಅದರ ಆದಿಯಾಗಿ ಇದು ಎಲ್ಲರನ್ನೂ ಹೇಳ್ತಾ ಹೋದರೆ ಬರೀ ಹೆಸರು ಹೇಳುವಂಥ ಕಾರ್ಯಕ್ರಮ ಆಗ್ಬಿಡುತ್ತೆ. ಆ ತಪ್ಪು ನಾನು ಮಾಡಲ್ಲ. ಎಲ್ಲರೂ ಬಂದಂತಹ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತಿಸಿ ನನ್ನ ಈ ಮಾತುಗಳನ್ನು ಮುಗಿಸ್ತೇನೆ. Thank you.